ಆಗಲೇ ಇವತ್ತು ನವರಾತ್ರಿಯ ನಾಲ್ಕನೇ ದಿನ ಮುಗ್ದೇ ಹೋಯಿತು. ಇನ್ನು ನಾಳೆ ನವರಾತ್ರಿಯ ಐದನೇ ದಿನ ಅಂದರೆ ಪಂಚಮಿ. ನಾಳೆ ಕೂಡ ಬಹಳ ವಿಶೇಷವಾದ ದಿನ. ನಾಳೆ ಯಾವ ದೇವರ ಆರಾಧನೆ ಅಂತ ಹೇಳಿದ್ರೆ ನಾಳೆ ಸ್ಕಂದ ಮಾತಾ ದೇವಿಯನ್ನು ಆರಾಧನೆ ಮಾಡಬೇಕು. ಇದು ಕೂಡ ಬಹಳ ಶಕ್ತಿಯುತವಾದ ದೇವರು. ಹಾಗೆ ನಾಳೆ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮ ಬೀಳುತ್ತೆ. ನೈವೇದ್ಯದ ವಿಚಾರಕ್ಕೆ ಅಂತ ಬಂದರೆ ಬಾಳೆಹಣ್ಣು ಬಹಳ ಶ್ರೇಷ್ಠವಾದ ನೈವೇದ್ಯ. ಅಥವಾ ನೀವು ಬಾಳೆಹಣ್ಣಿನ ತಯಾರಿಸಿದ ಯಾವುದೇ ಒಂದು ಸಿಹಿ ಪದಾರ್ಥನ ನೈವೇದ್ಯಕ್ಕೆ ಇಡೋದಕ್ಕೆ ತೊಂದರೆ ಇಲ್ಲ. ನೀವು ಡೈರೆಕ್ಟಾಗಿ ಬಾಳೆಹಣ್ಣನ್ನೇ ನೈವೇದ್ಯಕ್ಕೆ ಇಟ್ಟರೆ ಸ್ಕಂದಮಾತಾ ತಾಯಿಗೆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಸದಾ ಏನಾದರೂ ಕಿರಿಕಿರಿ ಇದ್ದರೆ ಅದೆಲ್ಲ ಆರಾಮಾಗಿ ಸಾಲ್ವ್ ಆಗುತ್ತೆ. ಇನ್ನು ಈ ಒಂದು ಸ್ಕಂದಮಾತಾ ತಾಯಿಗೆ ಹಳದಿ ಬಣ್ಣದ ಹೂವು ಅಂದರೆ ತುಂಬಾ ಇಷ್ಟ. ಅದರಲ್ಲೇ ಹಳದಿ ಸೇವಂತಿಗೆ ಅಂತೂ ಬಹಳ ಇಷ್ಟ. ಅದು ಇಲ್ಲ ಅಂತ ಅಂದರೆ ನಿಮಗೆ ಕಮಲದ ಹೂವನ್ನು ಕೂಡ ತಂದು ನೀವು ಆ ತಾಯಿಗೆ ಅರ್ಪಿಸಬಹುದು. ಆ ಸ್ಕಂದಮಾತಾ ದೇವಿ ಸಂತುಷ್ಟಳಾಗ್ತಾಳೆ. ಹಾಗೆ ನಾಳೆ ಒಂದು ಮಂತ್ರವನ್ನು ನೀವು ಪಠನೆ ಮಾಡಬೇಕು. ಅದು ಓಂ ದೇವಿ ಸ್ಕಂದ ಮಾತಾಯೈ ನಮಃ ಅಂತ ಈ ಮಂತ್ರ, ಅಥವಾ ಇನ್ನೊಂದು ಮಂತ್ರ ಇದೆ, ಅದು ಓಂ ದೇವಿ ಸ್ಕಂದ ಮಾತಾಯೈ ನಮಃ ಸಿಂಹಾಸನಗತ ನಿತ್ಯಂ ಪದ್ಮಾಂಚಿತ ಕರದ್ವಯಂ ಶುಭದಸ್ತು ಸದಾ ದೇವಿ ಸ್ಕಂದ ಮಾತಾ ಯಶಸ್ವಿನಿ ಅಂತ ಹೇಳಿ ಈ ಮಂತ್ರವನ್ನು ಕೂಡ ನೀವು ಪಠನೆ ಮಾಡ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಸಂತಾನದಲ್ಲಿ ದೋಷ ಇರುವಂತಹವರು, ಒಳ್ಳೆ ಸಂತಾನವನ್ನು ಪಡೆಯೋಕ್ಕೆ ಇಷ್ಟಪಡ್ತಿರೋರು ಅವರು ಬಾಳೆಹಣ್ಣು ಅಥವಾ ಜೇನುತುಪ್ಪ ಹಾಗೆ ಪಂಚಾಮೃತನ ನೈವೇದ್ಯ ಮಾಡಿದ್ರೆ ತುಂಬಾ.